ಯಡಿಯೂರಪ್ಪ ನಮ್ಮನ್ನೆಲ್ಲ ತಗೊಂಡು ಹೋಗಿ ಬಲಿ ಕೊಟ್ರು, ಸೋಮಣ್ಣನ ಬೈಗುಳಕ್ಕೆ ಹೆದರ್ಕೊಂಡು ನಮ್ಮನ್ನ ಬಲಿ ಮಾಡಿದ್ರು. BSY ವಿರುದ್ಧ ಮಾಜಿ ಸಚಿವ Madhuswamy ಕೂಡ ಕಿಡಿಕಾರಿದ್ದಾರೆ. ಒಬ್ಬೊಬ್ಬರೇ ನಾಯಕರು ಅಸಮಾಧಾನಿತರು ಇದೀಗ ಯಡಿಯೂರಪ್ಪನವರನ್ನ ದೂರ್ತಾ ಇದ್ದಾರೆ. ಬೇಕು ಅಂತಾನೆ ನಮಗೆ ಈ ತರ ಮಾಡಿದ್ರು ಅನ್ನುವಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. Madhuswamy ಅವರು ಕೂಡ ತನಗೆ ಟಿಕೆಟ್ ಸಿಗುತ್ತೆ ಅಂತ ಕಾಯ್ತಾ ಇದ್ರು, ಬಟ್ ಆಗ್ಲಿಲ್ಲ, ಸೋಮಣ್ಣ ಅವ್ರಿಗೆ ಸಿಕ್ಕಿದೆ. ಹಾಗಾಗಿ ಈ ಮಾತನ್ನ ಅವ್ರು ಆಡಿದ್ದಾರೆ. ಅವರಿಗೆ Madhuswamy ಈಶ್ವರಪ್ಪನಿಂದ ಏನಾಗ್ಬೇಕು ಅಂತ ಅನ್ಸಿರ್ಬೇಕು, ಅಪ್ಪ ಮಕ್ಕಳಿಗೆ ಸ್ವಹಿತಾಸಕ್ತಿಯೇ ಹೆಚ್ಚಾಗಿರಬಹುದು ಅಂತ ಆಕ್ರೋಶ ಭರಿತ ಮಾತುಗಳನ್ನ ಆಡಿದ್ದಾರೆ. ನಮಗೆ ಟಿಕೆಟ್ ಕೊಟ್ಟವ್ರಿಗೆ ಏನಾಗ್ಬೇಕು, ನಮ್ಮಿಂದ ಅವ್ರಿಗೇನು ಆಗ್ಬೇಕಾಗಿಲ್ಲ ಅಂತ ಅವ್ರಿಗೆ ಅನ್ಸಿರ್ಬೇಕು, ಅದಕ್ಕೆ ನಮಗೆ ಟಿಕೆಟ್ ಕೊಟ್ಟಿಲ್ಲ, ಅಪ್ಪ ಮಕ್ಕಳಿಗೆ ಅವರ ಹಿತಾಸಕ್ತಿಗೆ ಹೆಚ್ಚಾಗ್ಬಿಡ್ತು ಅಂತ ಖಾರವಾಗಿಯೇ Madhuswamy ಅವರು ಮಾತನಾಡಿದ್ದಾರೆ. Madhuswamy ಅವರು ಕೂಡ ತುಮಕೂರಿನಿಂದ ಟಿಕೆಟ್ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ನಾನು ಕೂಡ ಹಿರಿಯನಿದ್ದೀನಿ, ಅನುಭವಿ ಇದ್ದೀನಿ, ನನಗೂ ವರ್ಚಸ್ಸಿದೆ, ನನಗೆ ಟಿಕೆಟ್ ಬೇಕು ಅಂತ ಅವರು ಕೇಳ್ಕೊಂಡಿದ್ರು. ಸೋಮಣ್ಣ ಬಹಳ ಆಕ್ಟಿವ್ ಆಗಿದ್ರು, ಬಹಳ ಓಡಾಡ್ತಾ ಇದ್ರು. ಸೋಮಣ್ಣ ಪಕ್ಷ ಬಿಟ್ಟು ಹೋಗ್ತಾರೆ ಅನ್ನುವಷ್ಟರ ಮಟ್ಟಿಗೆ ಚರ್ಚೆಗಳಾಗಿತ್ತು. ಬಟ್ ಫೈನಲಿ ಟಿಕೆಟ್ ಸಿಕ್ಕಿದ್ದು ಸೋಮಣ್ಣಗೆ. ಹಾಗಾಗಿ ಈ ಮಾತುಗಳನ್ನ ಆಡಿದ್ದಾರೆ.
ನೋಡೋರಿಗೆ, ಅವ್ರನ್ನೇ ನಂಬಿದವ್ರಿಗೆ ಅದು ಸರಿ ಅನ್ಸುತ್ತೆ. ಮೇಲ್ನೋಟಕ್ಕೆ ನೋಡಿದವ್ರಿಗೆ ಒಳಗೇನಿದೆಯೋ ನಮಗೆ ಗೊತ್ತಿಲ್ಲ, ಅವ್ರ ಕಷ್ಟ ಸುಖ ನಂಗೆ ಗೊತ್ತಿಲ್ಲ. ಆದರೆ ನಮ್ಮಂಥವ್ರಿಗೆಲ್ಲ ಸರಿ, ನಮ್ಮನ್ನೆಲ್ಲ ಬಲಿ ಕೊಟ್ರಲ್ಲ ಅಂತ ಅನ್ಸುತ್ತೆ. ನನಗೆ ದೃಢವಾದ ಒಂದೇ ವಿಶ್ವಾಸ ಇದೆ, ಸೋಮಣ್ಣನ ನಾಲಿಗೆಗೆ, ಸೋಮಣ್ಣನ ಬೈಗಳಿಗೆ ಹೆದರ್ಕೊಂಡು ನನ್ನ ಬಲಿ ಹಾಕಿರ ಯಡಿಯೂರಪ್ಪ ಅಂತ. ಅವನೇನು ಬಾಯಿಗೆ ಬಂದಂಗೆ ಬೈಕೊಂಬರ್ತಿದ್ರು ಸೋಮಣ್ಣ ಸೋತ್ ಮೇಲೆ, ಅಪ್ಪ ಮಕ್ಳು ಅಪ್ಪ ಮಕ್ಳು ಹಿಂಗೆ ಮಾಡಿರು ಹಂಗೆ ಮಾಡಿರು ಅಂತ. ಆ ಬೈಗಳಿಗೆ ಹೆದರ್ಕೊಂಡು ಆ ಬೈಗಳಿಲ್ದಂಗೆ ಮಾಡ್ಕೋಬೇಕು, ನಮ್ಗೆ ಯಾಕೆ ಟೆನ್ಷನ್ ಅಂತ ಇವತ್ತು ನಮ್ಮನ್ನು ಬಲಿ ಹಾಕಿದ್ದಾರೆ. ನನ್ಗೆ ಆ ಫೀಲಿಂಗ್ ಇದೆ.
ಆ ಲೆಕ್ಕಾಚಾರ ಹೋದ್ರೆ ಆ ಲೆಕ್ಕಾಚಾರದಲ್ಲಿ ಹೋದ್ರೆ ಸೋಮಣ್ಣ ಅವ್ರು ಕೊಡಬಾರ್ದಾಗಿತ್ತು ಟಿಕೆಟ್. ಆ ಲೆಕ್ಕಾಚಾರಕ್ಕೆ ಹೋದ್ರೆ
ಕೊಡಬಾರ್ದು, ಅದೇ ನಮ್ಗಿಷ್ಟ. ಸ್ಟ್ರೈಟ್ ಆಗಿ ಹೇಳ್ತೀನಿ.
ಕೊಡಬಾರ್ದಾಗಿತ್ತು ಅಂತ.
ಹ್ಞೂ
ಸೊ ಆದ್ರೂ ಹೇಗೆ ಬಂತು ಅಂತ.
ಅದೇ ಸರ್, ನಾವು ನೆಮ್ಮದಿಯಾಗಿರೋಣ ಅಂತ ಸುಮ್ಮನಾಗಿರ್ಬೋದು. ನಮ್ಗೆ ಅನ್ನಿಸ್ಕೊಂಡು ಏನಾಗಬೇಕು, ಇನ್ನೊಬ್ರು ಕಟ್ಕೊಂಡು Madhuswamy ಕಟ್ಕೊಂಡೇನು ಈಶ್ವರಪ್ಪ ಕಟ್ಕೊಂಡೇನು ಅನ್ನೋದು ಭಾವನೆ ಬಂದಿರ್ಬೋದು. ಅದು ಬಂದಾಗ ಅಪ್ಪ ಮಕ್ಳು ಇಬ್ಬರದೇ ಹಿತಾಸಕ್ತಿ ಬಂತು ಅನ್ನೋದು ಈಶ್ವರಪ್ಪಗೆ ಅನಿಸ್ದಂಗೆ ನೋಡೋರ್ಗೆ ಅನ್ಸುತ್ತೆ ಅಂತ ಹೇಳಿದ್ದು. ನಮ್ ನಾವು ನೆಮ್ಮದಿ ಇದ್ರೆ ಸಾಕು ಅಂದ್ಕೊಂಡಿರ್ಬೋದು, ಬಟ್ ಪಾಲಿಟಿಕ್ಸಲ್ಲಿ ಲೀಡರ್ ಹಂಗೆ ಅಂದ್ಕೋಬಾರ್ದು. ನಾನು ನೆಮ್ಮದಿ ಇದ್ರೆ ಸಾಕು ಅಂತ ರಾಜಿ ಆದ್ರೆ ನಮ್ಮನ್ನು ನಂಬ್ಕೊಂಡು.